8 BJP ಮುಖಂಡರು ಕೈಗೆ ಜಂಪ್, BY Vijayendra ಬುಡ ಗಡಗಡ, ಚಿಂದಿ ಚಿತ್ರಾನ್ನವಾಗ್ತಿದ್ಯಾ BJP? Yatnal ಅವರನ್ನ ಬಿಜೆಪಿಯಿಂದ ಉಚ್ಚಾಟಿಸಿದ್ದೆ ತಡ ರಾಜ್ಯ ಬಿಜೆಪಿಯಲ್ಲಿ ಅಲ್ಲೋಲ ಕಲ್ಲೋಲವಾಗ್ತಿದೆ. BJP ರಾಜ್ಯಾಧ್ಯಕ್ಷ BY Vijayendra ಅವರಂತೂ ಮುಂದೇನ್ ಗತಿ ಅಂತೇಳಿ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ದಾರೆ. ಯಾಕಂದ್ರೆ yatnal ಬೆನ್ನಲ್ಲೇ BJP ಬಿಡೋದಕ್ಕೆ ಒಬ್ರಲ್ಲ ಇಬ್ರಲ್ಲ ಒಟ್ಟು 8ಕ್ಕೂ ಹೆಚ್ಚು ಮುಖಂಡರು ತುದಿಗಾಲ ಮೇಲೆ ನಿಂತಿದ್ದಾರೆ. congress ನಾಯಕರ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಹಾಗಾದ್ರೆ ರಾಜ್ಯ BJP ಚಿಂದಿ ಚಿತ್ರಾನ್ನವಾಗುತ್ತಾ? yatnal ಅವರನ್ನ ಮತ್ತೆ ಬಿಜೆಪಿಗೆ ವಾಪಸ್ ಕರೆದುಕೊಳ್ಳುತ್ತಾ ಹೈಕಮಾಂಡ್? ಅಷ್ಟಕ್ಕೂ ರಾಜ್ಯ BJP ದಗದಗ ಹೊತ್ತಿ ಉರಿಯುತ್ತಿರೋದಾದ್ರೂ ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬೆಂಕಿ ರಾಜ್ಯ ಬಿಜೆಪಿಯಲ್ಲಿ yatnal ಉಚ್ಚಾಟನೆಯ ನಂತರ ಬೆಂಕಿ ದಗದಗಿಸುತ್ತಿದೆ. ಇದರ ಬೆನ್ನಲ್ಲೇ 8 ಮಂದಿ BJP ಮುಖಂಡರು ಪಕ್ಷದಿಂದ ಹೊರನಡೆಯೋಕೆ ಬಿಗ್ ಪ್ಲಾನ್ ಮಾಡಿದ್ದಾರೆ. ಬಿಜೆಪಿಯಲ್ಲೇ ಇದ್ರೆ ಉಳಿಗಾಲ ಇಲ್ಲ ಅಂತ ಭಾವಿಸಿರುವ ನಾಯಕರು congress ಸೇರೋದಕ್ಕೆ ತೆರೆಮರೆಯ ಕಸರತ್ತುಗಳನ್ನ ಮಾಡ್ತಿದ್ದಾರೆ. ಹಾಗಾದ್ರೆ congress ಜೊತೆ ನಿಕಟ ಸಂಪರ್ಕದಲ್ಲಿರೋ ಆ BJP ಮುಖಂಡರಾದ್ರೂ ಯಾರು ಅಂತ ಅದನ್ನ ತೋರಿಸ್ತೇವೆ. ಆದ್ರೆ ಅದಕ್ಕಿಂತ ಮೊದಲು ಸದ್ಯ ಉಚ್ಚಾಟನೆಯಾಗಿರೋ yatnal ಹೊಸ ಪಕ್ಷ ಕಟ್ತಾರ ಇಲ್ಲ congress ಪಕ್ಷ ಸೇರ್ತಾರ? ಈ ಪ್ರಶ್ನೆಗೆ ಖುದ್ದು yatnal ಅವರೇ ಇವತ್ತು ಆನ್ಸರ್ ಮಾಡಿದ್ದಾರೆ. ಪಕ್ಷದಲ್ಲಿ ಯಡಿಯೂರಪ್ಪ ಕುಟುಂಬದ ಪ್ರಭಾವದ ಬಗ್ಗೆ ನಾನು BJP ನಾಯಕತ್ವವನ್ನ ಪ್ರಶ್ನೆ ಮಾಡಿದೆ. BS Yediyurappa ಸಂಸದೀಯ ಮಂಡಳಿಯ ಸದಸ್ಯ, ಅವರ ಕಿರಿಯ ಮಗ ರಾಜ್ಯಾಧ್ಯಕ್ಷ ಮತ್ತು ಶಾಸಕ. ಇದು ವಂಶ ಪಾರಂಪರ್ಯ ರಾಜಕೀಯವಲ್ಲವೇ? ನಾನು ಈ ಪ್ರಶ್ನೆಯನ್ನ ಹೈಕಮಾಂಡ್ಗೆ ಕೇಳಿದ್ದೆ ಎಂದಿದ್ದಾರೆ. ಜೊತೆಗೆ ಮರಳಿ ಪಕ್ಷಕ್ಕೆ ಕರೆದುಕೊಳ್ಳುವಂತೆ ನಾನು ಯಾರನ್ನು ಬೇಡಿಕೊಳ್ಳೋದಿಲ್ಲ. ನಾವು ಯಾವುದೇ ತಪ್ಪುಗಳನ್ನ ಮಾಡಿಲ್ಲ. ನಾವು ಪಕ್ಷಕ್ಕೆ ನಿಷ್ಠರಾಗಿದ್ದೇವೆ ಮತ್ತು ಅವರು ಕ್ಷಮೆಯಾಚಿಸಲು ಬಯಸಿದ್ರೆ ಕ್ಷಮೆ ಕೇಳಬೇಕಾದವರು ನಾವಲ್ಲ, ಬದಲಿಗೆ ಅವರೇ. ನಾನು ಯಾವಾಗಲೂ ಅಟಲ್ ಬಿಹಾರಿ ವಾಜಪೇಯಿ ಮತ್ತು LK Advani ಅವರಂತಹ BJP ನಾಯಕರನ್ನ ಬೆಂಬಲಿಸಿದ್ದೇನೆ. ಪ್ರಧಾನಿ modi ಒಳ್ಳೆಯ ನಾಯಕ, ಆದ್ರೆ ಕೆಳ ಹಂತದಲ್ಲಿ ಈ ರೀತಿಯ ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗ್ತಿದೆ. ಅದು ಕರ್ನಾಟಕದಲ್ಲಿ ಪಕ್ಷಕ್ಕೆ ಹಾನಿ ಮಾಡುತ್ತದೆ ಅಂತೇಳಿ yatnal ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಾವು ಒಗ್ಗಟ್ಟಾಗಿದ್ದೇವೆ. ಕರ್ನಾಟಕದ ಹೆಚ್ಚಿನ ಸಂಸದರು ಮತ್ತು ಶಾಸಕರು ನಮ್ಮನ್ನ ಬೆಂಬಲಿಸುತ್ತಿದ್ದಾರೆ. 75% ಶಾಸಕರು ಸದ್ಯದ ನಾಯಕತ್ವದ ವಿರುದ್ಧ ಇದ್ದಾರೆ. ನಾವು ಪಕ್ಷವನ್ನ ಟೀಕಿಸುತ್ತಿಲ್ಲ, ನಾವು ಅದನ್ನ ವಂಶ ಪಾರಂಪರ್ಯ ರಾಜಕೀಯದಿಂದ ಮುಕ್ತಗೊಳಿಸಬೇಕು ಅಂತ ಪ್ರಯತ್ನಿಸುತ್ತಿದ್ದೇವೆ. ನಾನು ಬಿಜೆಪಿಯನ್ನ ಎಂದಿಗೂ ಟೀಕಿಸಿಲ್ಲ, ಅದು ನಮ್ಮ ಪಕ್ಷ ಮತ್ತು ನಾವು ಅದನ್ನ ಅಗೌರವಿಸುವುದಿಲ್ಲ. ಆದ್ರೆ ಯಡಿಯೂರಪ್ಪನವರ ಕುಟುಂಬವನ್ನ ಬೆಂಬಲಿಸುವವರು ತಮ್ಮ ಕಾರ್ಯಗಳಿಂದ ಪಕ್ಷಕ್ಕೆ ಹಾನಿ ಮಾಡುತ್ತಿದೆ ಎಂಬುದನ್ನ ಅರ್ಥ ಮಾಡಿಕೊಳ್ಳಬೇಕು. ಹೊಸ ಪಕ್ಷ ರಚನೆಯಾದ್ರೆ ನಾವು ಬಿಜೆಪಿಯನ್ನ ಬೆಂಬಲಿಸುತ್ತೇವೆ ಮತ್ತು ಅದರ ಮೂಲ ಮೌಲ್ಯಗಳನ್ನ ಮರಳಿ ತರುತ್ತೇವೆ ಅಂತೇಳಿ yatnal ಹೇಳಿದ್ದಾರೆ. ಇನ್ನ ನಾನು ಎಂದಿಗೂ congress ಅಥವಾ ಜೆಡಿಎಸ್ಗೆ ಸೇರೋದಿಲ್ಲ. BJP ನನ್ನನ್ನ ಗೌರವದಿಂದ ವಾಪಸ್ ಕರೆದರೆ ನಾನು ಬಿಜೆಪಿಯಲ್ಲೇ ಇರುತ್ತೇನೆ, ಇಲ್ಲದಿದ್ರೆ ವಿಜಯದಶಮಿ ಎಂದು ನನ್ನ ನಿರ್ಧಾರವನ್ನ ಪ್ರಕಟಿಸುತ್ತೇನೆ ಅಂತೇಳಿ yatnal ಹೇಳಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗ BJP ಹೈಕಮಾಂಡ್ ಮಾತ್ರ ಪಟ್ಟು ಸಡಿಲಿಸುತ್ತಿಲ್ಲ. ಇತ್ತ yatnal ಬೆನ್ನಿಗೆ ನಿಂತಿರೋ ರೆಬೆಲ್ ಬಣದ ನಾಯಕರು yatnal ಅವರನ್ನ ಮತ್ತೆ ಬಿಜೆಪಿಗೆ ವಾಪಸ್ ಕರೆಸಿಕೊಳ್ಳಬೇಕು ಅಂತೇಳಿ ಪಟ್ಟು ಹಿಡಿದಿದೆ. ಆದ್ರೆ ಹೈಕಮಾಂಡ್ ಮಾತ್ರ ಇದ್ಯಾವುದನ್ನು ಕಿವಿಗೆ ಹಾಕೊಂತಿಲ್ಲ. ಜೊತೆಗೆ ಪಕ್ಷದ ಶಿಸ್ತನ್ನ ಉಲ್ಲಂಘಿಸುತ್ತಾ ಬಂದಿದ್ದ ಇತರೆ ಮುಖಂಡರಿಗೂ ಹೈಕಮಾಂಡ್ ಶೋಕಸ್ ನೋಟಿಸ್ ಜಾರಿ ಮಾಡಿತ್ತು. ಅದರಲ್ಲೂ ST Somashekar, Shivaram Hebbar, BP Harish, Katta Subrahmanya Naidu ಮತ್ತು ಮತ್ತು ಎಂಪಿ ರೇಣುಕಾಚಾರ್ಯ ಅವರಿಗೆ ಶೋಕಸ್ ನೋಟಿಸ್ ಜಾರಿ ಮಾಡುವ ಮೂಲಕ ಎರಡು ಬಣಗಳನ್ನ ನಿಭಾಯಿಸುವ ಪ್ರಯತ್ನ ನಡೆಸಿತ್ತು. ಹೀಗಾಗಿ ಸದ್ಯ ರಾಜ್ಯ ಬಿಜೆಪಿಯ ರೆಬೆಲ್ ಟೀಮ್ ನಲ್ಲಿ ಹೊಸ ತಂತ್ರಗಾರಿಕೆ ನಡೆಯುತ್ತಿದೆ. yatnal ಪರ ಸಾಫ್ಟ್ ಆಗಿ ಬ್ಯಾಟಿಂಗ್ ಮಾಡ್ತಾ BJP ಹೈಕಮಾಂಡ್ ಪರವೂ ನಿಂತಂತೆ ವಾದ ಮಾಡ್ತಿದ್ದಾರೆ. ಜೊತೆಗೆ congress ನಾಯಕರ ಜೊತೆಗೂ ನಿಕಟ ಸಂಪರ್ಕ ಸಾಧಿಸಿದ್ದಾರೆ ಎನ್ನಲಾಗ್ತಿದೆ. ಅವರಲ್ಲಿ ಶಾಸಕರಾದ st Somashekar, Shivaram Hebbar, Ramesh Jarkiholi, BP Harish ಅವರ ಮೇಲೆ ಅನುಮಾನದ ಕಣ್ಣು ನೆಟ್ಟಿದೆ. ಇದೇ ರೀತಿ ಮಾಜಿ ಸಂಸದರಾದ pratap simha, ಜಿಎಂ ಸಿದ್ದೇಶ್ವರ್, ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಕುಮಾರ್ ಬಂಗಾರಪ್ಪ ಅವರ ನಡೆಯ ಮೇಲೂ vijayendra ಬಣ ಹದ್ದಿನ ಕಣ್ಣಿಟ್ಟಿದೆ. ಈ ನಾಯಕರು congress ಜೊತೆ ನೇರ ಸಂಪರ್ಕದಲ್ಲಿದ್ದು ಪಕ್ಷ ಸಂಘಟನೆ ಕಷ್ಟವಾಗ್ತಿದೆ. ಹೀಗಾಗಿ yatnal ಅವರಂತೆಯೇ ಇವರನ್ನು ಉಚ್ಚಾಟಿಸಿ ಅನ್ನೋ ಪಟ್ಟಿಯನ್ನ ಹೈಕಮಾಂಡ್ಗೆ ಕೊಟ್ಟಿದೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಹಾಗಾದ್ರೆ ಈ ಪಟ್ಟಿ BJP ಮುಖಂಡರನ್ನ ಉಚ್ಚಾಟಿಸಿದ್ರೆ ಅದರಿಂದ ಯಾರಿಗೆ ಲಾಭ? ರಾಜ್ಯ ಬಿಜೆಪಿಗೋ ಇಲ್ಲ BY vijayendra ಅವರಿಗೋ? ರಾಜ್ಯ ಬಿಜೆಪಿಯ 8ಕ್ಕೂ ಹೆಚ್ಚು ನಾಯಕರನ್ನ ಉಚ್ಚಾಟಿಸದಿದ್ರೆ ಆ ನಾಯಕರು BY vijayendra ಅವರಿಗೆ ಮಗ್ಗುಲ ಮುಳ್ಳುಗಳಾಗಿ ಬದಲಾಗ್ತಾರಾ? ರಾಜ್ಯ ಬಿಜೆಪಿಯಲ್ಲಿನ ಈ ಬೆಂಕಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.